ಹೌದು.
ಜಾಸ್ತಿ ಇರ್ತದೆ. ಈಗ ನೀವು ಆಶ್ಚರ್ಯ ಅನಿಸ್ಬೋದು, ನಮಗೊಂದು ಸ್ವಲ್ಪ ಈ ಮಳೆನಲ್ಲಿ ನೆಂದು ಬಂದ್ರೇ ಶೀತ ಆಗುತ್ತೆ ಅಲ್ವಾ?
ಹ್ಮ್. ಹೌದು.
ಒಂದು ಸ್ವಲ್ಪ ಬೇರೆ ಕಡೆದು ಹೋಗಿ ಅಲ್ಲಿ ನೀರು ಕುಡಿದ್ಬಿಟ್ರೆ, ಬಾವಿ ನೀರು ಕುಡಿದ್ಬಿಟ್ರೆ
ಗಂಟ್ಲು ಕೆಡುತ್ತೆ.
ಶೀತ ಆಗಿಬಿಡುತ್ತೆ.
ಹೌದು.
ಅದೇ ನೋಡಿ, ಈಗ ದನಗಳಾಗಲಿ ಅಥವಾ ನಾಯಿಗಳಾಗಲಿ ರಸ್ತೆನಲ್ಲಿ ನಿಂತಿರೋ ನೀರನ್ನು ಕುಡಿತವೆ.
ಹ್ಮ್.
ಪಾಪ ಅವಕ್ಕೆಲ್ಲಿಂದ ನೀರು ಅಲ್ವಾ?
ಹೌದು. ಹೌದು.
ಏನೇನೂ ಆಗೋದಿಲ್ಲ. ಅಥವಾ ಅಲ್ಲೆಲ್ಲೋ ಮುಸುರಿನಲ್ಲಿ ಬಿದ್ದಿದ್ದೋ ಮತ್ತೊಂದು ಬಿದ್ದಿದ್ದೋ ತಿಂತವೆ, ಏನೂ ಆಗೋದಿಲ್ಲ. ಅಲ್ಲಿ ಎಷ್ಟು ಬ್ಯಾಕ್ಟೀರಿಯಾ, ಎಷ್ಟು ವೈರಸ್ಸು ಇರ್ತವೆ ಅಂದರೆ ಆ ದೇಹದಲ್ಲಿ ಇಮ್ಯುನಿಟಿ ಜಾಸ್ತಿ ಆಗಿರುತ್ತೆ ಅಂತ. ಎಷ್ಟೋ ವೈರಸ್ಗಳು ಸೂರ್ಯನ ಕಿರಣಗಳಲ್ಲೇ ಸತ್ತೋಗ್ಬಿಡ್ತವೆ.
ಹ್ಮ್.
ಪ್ರತಿನಿತ್ಯ ಸೂರ್ಯನ ಕಿರಣ ಬರುತ್ತಲ್ಲ ಬೆಳಗಿನ ಜಾವ, ಆ ಬೆಳಗಿನ ಜಾವದ ಸೂರ್ಯನ ಕಿರಣಗಳಲ್ಲೇ ಎಷ್ಟೋ ವೈರಸ್ಗಳು ಸತ್ತೋಗ್ತವೆ.
ಹ್ಮ್.
ಅಂದರೆ ಸಾವಿರಾರು ರೀತಿಯ ವೈರಸ್ಗಳು ಭೂಮಿ ಮೇಲೆ ಇದ್ದೇ ಇರ್ತವೆ ಅಂತ ಅರ್ಥ.
ಹೌದು. ಹಾ.
ಅದರೊಳಗಡೆ ಈ ಕರೋನಾ ಅನ್ನುವಂಥದ್ದು ಈಗ ಕೋವಿಡ್-19 ಅಂತ 19ನೇ ಇಸ್ವಿನಲ್ಲಿ ಹುಟ್ಟುಕೊಂಡು ಶುರುವಾಗಿ ಹೋಯಿತು.
ಹಾ.
20ರಲ್ಲಿ ನಮ್ಮಲ್ಲಿ ಬಂದಾಗಂತೂ ಭಾಳಷ್ಟು ತತ್ತರಿಸಿ ಹೋಗಿರೋದನ್ನು ನಾವು ನೋಡಿದ್ವಿ. ಹಿಂದೆಂದೂ ಕಾಣದೇ ಇರತಕ್ಕಂತಹ ಸಾವು ನೋವುಗಳನ್ನು ನಾವು ಕಂಡಿದ್ದೇವೆ.
ಹೌದು.
ಅಂಥ ಸಂದರ್ಭದಲ್ಲಿ ನನಗೆ ಒಂದು ಮನಸ್ಸಿಗೆ ಬಂತು, ಅದೇನಂತಂದರೆ, ನಾವು ಆಯುರ್ವೇದ ಡಾಕ್ಟ್ರು ಕೂಡ ಆಗಿರೋದ್ರಿಂದ ಹಿಂದೆ ನಾವು ಓದುವಾಗ ಆವಾಗ ಭಾವಪ್ರಕಾಶ ಅನ್ನುವಂಥೊಬ್ಬ ಮುನಿ ತನ್ನ ಗ್ರಂಥದಲ್ಲಿ ಬರೆದಿದ್ದಾನೆ, ಶ್ವಾಸಕೋಶದ ಯಾವುದಾದ್ರೂ ಈ ಥರದ ತೊಂದರೆ ಆದಂಥ ಸಂದರ್ಭದಲ್ಲಿ ಶ್ವಾಸಕೋಶದಲ್ಲಾಗುವಂಥ ಸ್ರವಿಸುವಿಕೆ ಅಂತ ಬರೀತಾನೆ.
ಹ್ಮ್. ಹ್ಮ್. ಹ್ಮ್.
ಇನ್ಫೆಕ್ಷನ್ ಅನ್ನುವಂಥ ಪದ ಆವಾಗಿರಲಿಲ್ಲ ಇಂಗ್ಲೀಷು.
ಹ್ಮ್.
ಯಾಕೆಂತಂದರೆ ಇವನು ಬರಿಬೇಕಾದ್ರೆ ಇಂಗ್ಲೆಂಡೇ ಹುಟ್ಟಿರಲಿಲ್ಲ, ನಮ್ಮ ದೇಶ ಇನ್ನೂ ಇಂಗ್ಲೆಂಡ್ ಹುಟ್ಟೋಕ್ಕೆ ಯಾವಾಗ ಇತ್ತೀಚೆಗೆ ಅದು.
ಹಾ. ಹೌದು.
ಅಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಗ್ರಂಥ ಬರೆದಿರೋದು, ಅರ್ಥ ಮಾಡ್ಕೊಳ್ಳಿ.
ಹಾ. ಹ್ಮ್.
ಇವರು ಹೇಳ್ತಾರೆ ಈ ವಂಶಲೋಚನ ಅಂತ, ಅಂದರೆ ಬಿದಿರಿಂದ ಒಳಗಡೆ ಆಗುತ್ತಂತ ಒಂದು ಸ್ಟೋನ್ ಥರ ಆಗುತ್ತೆ.
ಹ್ಮ್.
ಆ ಔಷಧವನ್ನು ಸಹ ಬೇರೆ ಬೇರೆ ಗಿಡಮೂಲಿಕೆಗಳ ಜೊತೆಯಲ್ಲಿ ಅದನ್ನು ಸಂಸ್ಕಾರ ಮಾಡಿ ಒಂದು ಚೂರ್ಣವನ್ನು ತಂದುಕೊಡ್ತಾನೆ, ಫಾರ್ಮುಲಾ.
ಹ್ಮ್.
ಅದು ಎಷ್ಟು ಚೆನ್ನಾಗಿದೆ ಇವತ್ತಿಗೂ ಕೂಡ ಅಂತಂದರೆ, ನಿಮಗೆ ಅದನ್ನು ಸೇವನೆ ಮಾಡಿದಾಗ ಯಾವುದೇ ರೀತಿಯಾದಂಥ ಇನ್ಫೆಕ್ಷನ್ ಇರಲಿ, ಲಂಗ್ಸ್ ಇನ್ಫೆಕ್ಷನಲ್ಲಿ ಅದು ಸ್ರಾವ ಆಗ್ತಾ ಆಗ್ತಾ ಬಂದಾಗ ಒಳಗಡೆ ಇರ್ತಕ್ಕಂಥ ಏಲ್ವಿಯೋಲೈ ಅಂತ ಕರಿತೀವಿ.
ಹ್ಮ್.
ಆ ಲಂಗ್ಸಿನ ಒಳಗಡೆ ಕೊಳವೆ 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 ಇರುತ್ತೆ.
ಹೌದು.
ಅದಕ್ಕೆ ಫಸ್ಟ್ ಬ್ರಾಂಕಸ್ಸು, ಆಮೇಲೆ ಬ್ರಾಂಕಿಯೋಲ್ಸ್ ಅಂತ, ಅದ್ರೊಳಗಡೆ ಸಣ್ಣ ಕೊಳವೆ ಏಲ್ವಿಯೋಲೈಸ್ ಅಂತ, ಇದು ಮೆಡಿಕಲ್ ಟರ್ಮಿನಾಲಜಿ.
ಹ್ಮ್. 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 ಹ್ಮ್.
ಇದ್ರ ಒಳಗಡೆ ಈ ಕೊಳವೆಗಳು ಇರ್ತಾವಲ್ಲ, ಆ ಕೊಳವೆಗಳ ರಾಶಿ ಸೇರಿನೇ ಒಂದು ಲಂಗ್ಸ್ ಅಂತ ಆಗೋದು, ಶ್ವಾಸಕೋಶ ಅಂತ ಆಗೋದು.
ಹಾ.
ಎರಡು ಇರ್ತಾವಲ್ಲ, ಅದನ್ನು ಆ ಬ್ಲಾಕ್ ಆಗಿಬಿಟ್ರೆ ನಿಮಗೆ ಎಳ್ಕೊಂಡಿದ್ದು ಆಕ್ಸಿಜನ್ನು ಎಲ್ಲಿ ಒಳಗೆ ಹೋಗುತ್ತೆ?
ಎರಡಿರುತ್ತೆ. ಹ್ಮ್.
ಪೈಪೆಲ್ಲ ಬ್ಲಾಕ್ ಆಗಿಬಿಟ್ರೆ ಆಕ್ಸಿಜನ್ ಒಳಗೆ ಹೋಗೋದೇ ಇಲ್ಲ.
ಹೌದು.
ಬ್ಲಾಕ್ ಆಗುವಂಥ ಕೆಲಸ ಮಾಡೋದು ಯಾವುದು? ಈ ಕೊರೋನಾ. ಈ ಕೊರೋನಾ ವೈರಸ್ ಇದೆಯಲ್ಲ, ಇದು ಒಳಗಡೆ ಹೋದಾಗ ಲಂಗ್ಸನ್ನು ಬ್ಲಾಕ್ ಮಾಡ್ತಾ ಹೋಗ್ಬಿಡುತ್ತೆ, ಸ್ಯಾಚುರೇಟ್ ಆಗಿಬಿಡುತ್ತೆ.
ಓಕೆ. ಹಾ. ಹ್ಮ್.
ಹಿಂಗೆ ಶುರುವಾಗುತ್ತೆ. ಅದಕ್ಕೆ ಗ್ಯಾಸ್ಪಿಂಗ್ ಅಂತ ಕರೀತಾರೆ. ಅಂದರೆ ಶ್ವಾಸವನ್ನು ಎಳ್ಕೊಳ್ಳೋದು, ಆಕ್ಸಿಜನ್ ಬೇಕು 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 ಅಂತ. ಆಕ್ಸಿಜನ್ ಸ್ಯಾಚುರೇಟ್ ಆಗಿ ಹೋಯಿತು ಅಂತಂದಾಗ, ನಿಮ್ಮ ದೇಹಕ್ಕೆ ಆಕ್ಸಿಜನ್ನೇ ಸಿಗಲಿಲ್ಲ ಅಂತಂದಾಗ ನ್ಯಾಚುರಲಿ ಡೆತ್ ಆಗಬೇಕು ಅಲ್ವಾ?
ಸತ್ತು ಡೆತ್ ಆಗುತ್ತೆ. ಹೌದು ಹೌದು.
ಈ ಹೋರಾಟ ಏನು ಮಾಡ್ತಾರೆ ವೈದ್ಯಕೀಯದಲ್ಲಿ, ಲಂಗ್ಸನ್ನು ಪ್ರೊಟೆಕ್ಟ್ ಮಾಡೋದ್ರ ಜೊತೆ ಜೊತೆಯಲ್ಲಿ ಲಂಗ್ಸಿಗೆ ಇಮ್ಯುನಿಟಿ ಬರಬೇಕು, ರೋಗ ಪ್ರತಿರೋಧಕ ಶಕ್ತಿ ಲಂಗ್ಸಿಗೆ ಬರಬೇಕು, ಶ್ವಾಸಕೋಶಕ್ಕೆ ಬರಬೇಕು.
ಹ್ಮ್
ಜೊತೆಯಲ್ಲಿ ಸ್ರಾವ ಆಗಬಾರ್ದು. ಸ್ರಾವ ಅಂತಂದ್ರೇನು? ಈ ಮ್ಯೂಕಸ್, ಈ ಕಫ ಉತ್ಪತ್ತಿ ಆಗಬಾರ್ದು ಅಂತ.
ಹ್ಮ್ ಹಾಂ
ಎಷ್ಟು ಮಾಡಿದ್ರೂ ಆಗೋದಿಲ್ಲ. ಅದನ್ನು ಮಾಡದೆ ಅಂದರೆ ಕಂಟ್ರೋಲ್ ಮಾಡಲಿಕ್ಕೆ ಜೊತೆಯಲ್ಲಿ ಕಫನೇ ಉತ್ಪತ್ತಿ ಆಗದೆ ಇರತಕ್ಕಂಥ ಒಂದು ಔಷಧ ಬೇಕಂದರೆ ಅದಕ್ಕೆ ಆಯುರ್ವೇದ ಬೇಕು. ಒಂದು ಚೂರ್ಣವನ್ನು ಮಾಡ್ದೆ.
ಹ್ಮ್
ಆ ಚೂರ್ಣವನ್ನು ನಾನು ಮತ್ತೊಂದು ಎರಡು ಮೂರು ಬೇರೆ ಬೇರೆ ಚರಕ ಸಂಹಿತೆ ಇವುಗಳನ್ನೆಲ್ಲ ತಗೊಂಡು ಅದಕ್ಕೊಂದು ಫಾರ್ಮುಲಾವನ್ನು ತಯಾರು ಮಾಡಿ, ಆವಾಗ 2020ನಲ್ಲಿ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಪ್ರಯೋಗಕ್ಕೆ ಕೊಟ್ಟೆ.
ಹೌದು ಹೌದು. ಹ್ಮ್
ಆವಾಗ ಡಾಕ್ಟರ್ ಜಯಂತಿ ಅಂತಿದ್ದರು, ಅದಕ್ಕೆ ಚೀಫ್ ಇದ್ದರು.
ಹ್ಮ್ ಹ್ಮ್
ನಾನು ಅವರನ್ನು ಮರೆಯಂಗಿಲ್ಲ, ಯಾಕೆಂದರೆ ತುಂಬ ಉಪಕಾರ ಮಾಡಿದ್ದಾರೆ.
ಹ್ಮ್
ಆ ಸಂದರ್ಭದಲ್ಲಿ ಪೇಷಂಟ್ಗಳ ಮೇಲೆ ಅದನ್ನು ಕೊಟ್ಟರು.
ಹ್ಮ್
ಒಂದು ವಾರ್ಡನ್ನೇ ನಮಗೆ ಕೊಟ್ಟಿದ್ದರು.
ಹ್ಮ್
ಅಲ್ಲಿ ಏನಾಯಿತು, ಭಾಳ ಸ್ಪೀಡಾಗಿ ಪೇಷಂಟ್ಗಳು ರಿಕವರಿ ಆಗಲಿಕ್ಕೆ ಶುರುವಾದರು, ಅಂದರೆ ರೆಸ್ಪಾನ್ಸ್ ಶುರುವಾಯಿತು. ಆವಾಗ ಅನ್ನಿಸ್ತು ಈ ಔಷಧ ಕೆಲಸ ಮಾಡ್ತಾಯಿದೆ ಅಂತ.
ಕೆಲಸ. ಹೌದು.
ಅದ್ರ ಜೊತೆ ಜೊತೆಯಲ್ಲಿ ಜ್ವರ ಬರುತ್ತೆ ನೋಡಿ. ಈ ಜ್ವರ ಬಂದಾಗ ಸುಮ್ಮನೆ ಜ್ವರ ಅಂದರೆ ಏನು ಅಂದರೆ, ಈ ವೈರಸ್ಸಿಗೋಸ್ಕರ ಹೊಡೆದಾಟ ಮಾಡಲಿಕ್ಕೆ ನಮ್ಮ ದೇಹದಲ್ಲಿ ಒಂದಿಷ್ಟು ಬಿಳಿ ರಕ್ತ ಕಣಗಳು ಹೋರಾಟಕ್ಕೆ ಶುರು ಮಾಡ್ತವೆ ವೈರಸ್ ವಿರುದ್ಧ.
ಹ್ಮ್ ಹ್ಮ್ ಹೌದು ಹೌದು.
ಅದು ಟೆಂಪ್ರೇಚರ್ ಆಗೋದು, ಗೊತ್ತಾಯ್ತಾ?
ಹ್ಮ್ ಓಕೆ.
ಅದು ಜ್ವರ ಆಗುತ್ತೆ. ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಿನ ಕಾಲದಲ್ಲಿ ಒಂದಿಷ್ಟು ಮಾತ್ರೆಗಳನ್ನು ಹೇಳ್ತಾರೆ ಋಷಿಮುನಿಗಳು.
ಹ್ಮ್
ಆನಂದ ಭೈರವಿ ರಸ, ಇದೇನೋ ಫಿಲ್ಮ್ದು ಹೆಸರು ಹೇಳ್ದಂಗೆ ಆಗತ್ತದು.
ಹ್ಮ್ <laughs> ಹಾಂ
ಅಂದರೆ ಆವಾಗಿನ ಇದಿತ್ತು ಮೃತ್ಯುಂಜಯ ರಸ, ಈ ಥರದ್ದೆಲ್ಲ ಹೆಸರುಗಳನ್ನು ಕೊಡ್ತಾರೆ.
ಹಾಂ
ಅದರೊಳಗೆ ಒಂದಿಷ್ಟು ಲಕ್ಷ್ಮೀ ವಿಲಾಸ ರಸ ಅಂತ ಈ ಥರದ್ದು ಅವುಗಳನ್ನು ಕೆಲವನ್ನ ಸೆಲೆಕ್ಟ್ ಮಾಡಿಬಿಟ್ಟು ನಾನೊಂದು ಫಾರ್ಮುಲಾ ಮಾಡಿದೆ, ಈ ಕ್ಯಾಪ್ಸುಲ್ನ ಮಾಡಬೇಕು ಅಂತ.
ಹ್ಮ್
ಅದಕ್ಕೆ ನನಗೆ ಯಾವಾಗ ಸಕ್ಸಸ್ ರೇಟ್ ಸಿಕ್ತೋ ನಾನು ಇಮ್ಮಿಡಿಯೇಟಾಗಿ ನಮ್ಮ ಕರ್ನಾಟಕದ ಆಯುಷ್ ಬೋರ್ಡ್ಗೆ ಅದನ್ನು ತಿಳಿಸಿ ಅದಕ್ಕೆ ಲೈಸೆನ್ಸನ್ನು ಪಡೆದ್ವಿ.
ಹ್ಮ್ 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 ಹ್ಮ್
ಇದು ನೋಡಿ, ಈಗ approved by department of AYUSH, government of Karnataka ಅಂತ.
ಹಾಂ ಹಾಂ
ಅಂದರೆ ನಾವು ಏನು ಮಾಡ್ತೀವಿ ಅಧಿಕೃತವಾಗಿರಬೇಕು.
ಹೌದು
ಈ ಸುಳ್ಳು ಪಳ್ಳು ಹೆಸರು ಹೇಳ್ಕೊಂಡು ಏನೋ ರಸ್ತೆ ಬದಿನ ಕೊಡ್ತಾರಲ್ಲ, ಆ ಥರ ಔಷಧ ಆಗಿರಬಾರ್ದು.
ಹೌದು. ಹ್ಮ್
ಸರ್ಕಾರದ ಒಂದು ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆಯಿಂದ ಅದಕ್ಕೊಂದು ಅಥಾರಿಟಿ ಸಿಗಬೇಕು ಅಲ್ವಾ?
ಹ್ಮ್ ಹೌದು.
ಇದನ್ನು ಮಾಡಿ ಆವಾಗ ಬಿಡುಗಡೆ ಮಾಡಿದ್ವಿ.
ಹ್ಮ್
ಅದಕ್ಕೆ ಒಂದು ಎಣ್ಣೆ ಬೇಕು.
ಹ್ಮ್
ಯಾಕೆ ಎಣ್ಣೆ ತಂದ್ವಿ ಅಂತಂದರೆ ಭಾಳ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಇದು ನೋಡಿ, ಒಂದು ಹನಿ ಈಗ ನನಗೆ ತೆಗೆದ ತಕ್ಷಣವೇ ಇಡೀ ರೂಮ್ನಲ್ಲಿ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸ್ಮೆಲ್ ಬರ್ತಾ ಇದೆಯಾ ನಿಮಗೆ?
ಹೌದು ಹೌದು.
ಗೊತ್ತಾಗ್ತಿದೆಯಲ್ಲ?
ಹಾಂ ಹ್ಮ್
ಇನ್ನೂ ಇದು ಓಪನೇ ಮಾಡಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಇದು ಎಣ್ಣೆ. ಇದನ್ನ ಏನು ಮಾಡ್ತೀವಿ ಅಂದರೆ, ಇಲ್ಲಿ ಹಚ್ಕೋಬೇಕು ಹೀಗೆ ಲೈಟಾಗಿ ಸುಮ್ಮನೆ ಹಂಗೆ ಹಚ್ಕೊಂಡ್ಬಿಟ್ಟು
ಹ್ಮ್
ಹೇಳ್ಕೊಂಬಿಟ್ರೆ ಸಾಕು, ಒಂದು ಸರ್ತಿ ನಮಗೆ ಗುಯ್ ಅನ್ನತ್ತೆ.
ಹ್ಮ್.
ಹಾಂ, ಇದೇನಾಗುತ್ತೆ, ನೀವು ಇಡೀ ಶ್ವಾಸಕೋಶದ ತನಕ ಅದು ಹೋಗುತ್ತಲ್ಲ, ಏನು ವೈರಸ್ ಅಟ್ಯಾಕ್ ಮಾಡ್ತಿರತ್ತಲ್ಲ ಅದೆಲ್ಲ ಅಲ್ಲೇ ಫೇಂಟ್ ಆದಂಗೆ ಆಗುತ್ತೆ.
ಹಾಂ.
ವೈರಸ್ನ ಆ್ಯಕ್ಟಿವಿಟಿ ಕಡಿಮೆ ಆಗ್ಬಿಡುತ್ತೆ. ಇದಿಷ್ಟೇ ಆಗೋದಲ್ಲ, ನಿಮಗೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ಸು ಇದರಿಂದ ಬೇರೆ ಬೇರೆ ಇನ್ಫೆಕ್ಷನ್ ಆಗ್ತಿರುತ್ತೆ.
ಹ್ಮ್. ಹ್ಮ್.
ಆವಾಗವಾಗ ಮಕ್ಕಳುಗಳಿಗೆ ನೋಡಿ ಬ್ರಾಂಕೈಟಿಸ್ ಅಂತ ಆಗೋದು, ಆವಾಗವಾಗ ಮಕ್ಕಳು ತಗೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು, ನೆಬಲೈಸ್ ಮಾಡಿಸ್ಬೇಕು ಜಾಸ್ತಿ.
ಹೌದು. ಹೌದು. ಇತ್ತೀಚಿನ ದಿನದಲ್ಲಿ ಜಾಸ್ತಿ ಅದಂತೂ. ಹೌದು.
ಯಾಕೆಂದರೆ ಪೊಲ್ಯೂಷನ್ ಜಾಸ್ತಿ ಇದೆ.
ಹಾ.
ನಿಮಗೆ ಬೆಂಗಳೂರಿನಲ್ಲಂತೂ ಒಂದು ಸರ್ತಿ ಓಡಾಡಿ ಬಂದುಬಿಟ್ರೆ ನಿಮಗೆ ಡಸ್ಟು ಸಿಗುತ್ತೆ, ಮಿಸ್ಟು ಸಿಗುತ್ತೆ, ಜೊತೆಯಲ್ಲಿ ಬೇಕಾದಷ್ಟು ಹೊಗೆನೂ ಸಿಗುತ್ತೆ ಅಲ್ವಾ?
ಸ್ಟ್ರೆಸ್ ಎಲ್ಲ. ಹೌದು. ಹೌದು.
ಇವುಗಳೆಲ್ಲ ಜಾಸ್ತಿ ಆದಾಗ ಎಲ್ಲರನ್ನೂ ನಾವು ಎಳ್ಕೊಂಡು ಎಳ್ಕೊಂಡೇ ಓಡಾಡಬೇಕು. ನಿಮ್ಗೆ 10 ಕಿಲೋಮೀಟ್ರು ನಿಮ್ಮ ಸಿಟಿ ಒಳಗಡೆ ಮನೆಗೆ ಹೋಗ್ಬೇಕು, 10 ಕಿಲೋಮೀಟ್ರ್ ಇದ್ರೂ 1 ಅವರ್ ಬೇಕು.
ಹೌದು.
ಈ 1 ಅವರ್ನಲ್ಲಿ ನೀವು ಉಸಿರಾಡ್ತಿರೋ ಇಲ್ಲೋ ಆಡಲೇಬೇಕು.
ಹಾ. ಆಡ್ಲೇಬೇಕು. ಹೌದು.
ಹಾಂ, ಅದು ಯಾವ ಉಸಿರಾಗಿರುತ್ತೆ? ವೆಹಿಕಲ್ದು ಸಿಕ್ಕಾಪಟ್ಟೆ ಎಲ್ಲವೋ ಟ್ರಾಫಿಕಲ್ಲಿ ನಿಂತಿರ್ತವೆ, ಅದರದ್ದು ಸ್ಮೋಕ್ ಇರ್ತದೆ ಅಲ್ವಾ?
ಹ್ಮ್. ಹೌದು.
ಇವೆಲ್ಲ ಬಾಡಿ ಒಳಗಡೆ ಅಲರ್ಜಿ ಆಗುತ್ತೆ.
ಹ್ಮ್.
ಜೊತೆಯಲ್ಲಿ ಇದೆಲ್ಲ ಇನ್ಫೆಕ್ಷನ್ ಆಗೋದನ್ನು ತಡೆಗಟ್ಟಬೇಕು. ಅದು ನಮ್ಮ ಮಕ್ಕಳಿಗೂ ಹಾಗೆ ಪಾಪ ಸ್ಕೂಲಿಗೆ ಹೋಗಿ ಬರ್ತಾ ಅವಕ್ಕೂ ಆಗುತ್ತೆ.
ಹೌದು.
ನೀವೀಗ ವೆಹಿಕಲ್ ಇರಲಿ ಅಥವಾ ಸ್ಕೂಲ್ ಬಸ್ ಇರಲಿ, ಆ ಮಕ್ಕಳು ಹಾಗೆ ಬರಬೇಕಲ್ಲ. ಅದೆಲ್ಲ ಇನ್ಫೆಕ್ಷನ್ ಆಗಿ ಬಹುತೇಕ ಮಕ್ಕಳಿಗೆ ನಿಮ್ಗೆ ಅದು ಈ ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಕೆಮ್ಮು, ಕಫ ಇತ್ಯಾದಿಗಳಿರ್ತದೆ.
ಹ್ಮ್.
ಒಂದು ಸಾರಿ ಹಾಸ್ಪಿಟ್ಲಿಗೆ ಒಂದು ಮಗು ಹೋಗಿ ಬಂತು ಅಂದರೆ ಮಿನಿಮಮ್ಮು 10,000 ರಿಂದ 20,000 ರೂಪಾಯಿ ತೆಗೆದಿಡಬೇಕು.
ಹ್ಮ್. ಹೌದು.
ನಾನು ಮಿಡಲ್ ಕ್ಲಾಸ್ನವ್ರ ಬಗ್ಗೆ ಯೋಚನೆ ಮಾಡಿ ಹೇಳ್ತಾ ಇರೋದು. ಪಾಪ ಅವ್ರಿಗೆ ಸಂಬಳದ ಲೆಕ್ಕಾಚಾರದಲ್ಲಿ ಬದುಕ್ತಾ ಇರ್ತಾರೆ.
ತಿಂಗಳ ಪೂರ್ತಿ. ಹೌದು.
ಹಾಂ, ಒಂದು ಮಗುವಿಗೆ ಪದೇ ಪದೇ ಹೋಗೋದು, ಅಡ್ಮಿಟ್ ಮಾಡೋದು ಅನ್ನೋದು ಒಂದು ದುಡ್ಡು ಲಾಸು, ಇನ್ನೊಂದು ಮಗುವಿಗೆ ಹೆಲ್ತ್ ಇನ್ನಷ್ಟು ಕೆಟ್ಟೋಗ್ತಾ ಇರ್ತದೆ.
ಹ್ಮ್.
ಅದ್ರ ಜೊತೆಯಲ್ಲಿ ಸಫರಿಂಗ್ ಜಾಸ್ತಿ ಇರುತ್ತೆ, ರಾತ್ರಿ ನಿದ್ದೆ ಬರೋದಿಲ್ಲ, ಮೂಗು ಕಟ್ಕೊಳ್ತಾ ಇರ್ತದೆ, ಇತ್ಯಾದಿಗಳಾಗ್ತಾ ಇರ್ತದೆ.
ಹ್ಮ್. ಹ್ಮ್.
ಅದಕ್ಕೂ ಸಹ ಇದು ರಾಮಬಾಣ.
ಹಾ.
ಕೋವಿಡ್ಗೇ ತಗೋಬೇಕು ಅಂತೇನಿಲ್ಲ, ಏನು ಕರೋನಕ್ಕೇ ಔಷಧವನ್ನು ಮಾಡಿದ್ದು ಅಂತಲ್ಲ, ನಿಮ್ಮ ಲಂಗ್ಸನ್ನು ಇಮ್ಯುನೈಸ್ ಮಾಡು ಮಾಡಿರ್ತಕ್ಕಂಥ ಫಾರ್ಮುಲಾ.
ಹೌದು. ಹ್ಮ್. ಶುದ್ಧವಾಗಿ ಹುಷಾರಾಗಿ ಇಟ್ಕೊಳ್ಳೋಕ್ಕೆ ಇದು ರಾಮಬಾಣ. ಹಾ.
ನೀವು ಯಾವುದೇ ಬ್ರಾಂಕೈಟಿಸ್ ಇರಲಿ, ಅಸ್ಥಮಾ ಇರಲಿ, ಅಲರ್ಜಿಕ್ ರೈನೈಟಿಸ್ ಅಂದರೆ ಈ ಅಲರ್ಜಿಯಿಂದ ಶೀತ ಶೀತ ಒಬ್ರಿಗೆ ಒಂದು ಸುಮ್ಮನೆ ಹಿಂಗೆ ಬೆಡ್ಶೀಟ್ ಹಿಂಗೆ ಹೊಡೆದ್ರೆ ಸಾಕು ಅಲ್ವಾ, ಶುರುವಾಯಿತು.
ಹ್ಮ್. ಹ್ಮ್. ಹೌದು. <chuckles> ಅಕ್ಷಿ ಬರುತ್ತೆ, ಶೀತ ಆಗತ್ತೆ. ಹೌದು.
ಒಂದು ಬಟ್ಟೆ ಕೊಡ್ಕಿದ್ರೆ ಸಾಕು, ಶುರು ಆಗ್ಬಿಡುತ್ತದೆ.
ಹೌದು, ಹೌದು. ಹ್ಮ್.
ಯಾರಾದರೂ ಒಂದು ಚೂರು ಧೂಳಲ್ಲಿ ಹಿಂಗೆ ಅಂದರೆ ಸಾಕು, ಶುರು ಆಗುತ್ತೆ.
ಹೌದು.
ಅಂಥವ್ರಿಗೂ ಸಹ ರಾಮಬಾಣ.
ಹಾ.
ಈ ಎಣ್ಣೆ ಇದೆಯಲ್ಲ, ಸುಮ್ಮನೆ ಹಿಂಗೆ ಹಚ್ಕೊಂಬಿಟ್ಟು ಒಂದು ಹನಿ, ಅದು ಎಂಥ ಶುದ್ಧವಾಗಿ ತೆಗಿತೀವಿ ಅಂತಂದರೆ ಆ ಎಣ್ಣೆ ನೋಡಿ ಇಡೀ ರೂಮ್ ಈ ಸ್ಮೆಲ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಈಗ ನಾನು ಈ ಬಾಕ್ಸ್ ತಗೊಂಡೋಗೋ ತನಕ ಸ್ಮೆಲ್ ಇರ್ತದೆ.
ಹೌದು, ಹೌದು. ಹೌದು.
ಹಾಂ, ಸುಮಾರು ಒಂದು 2-3 ಗಂಟೆ ಇದಿರುತ್ತೆ.
ಹಾ.
ನೀವು ಮಗುಗೆ ಮಲಗಿಸ್ಬೇಕಾದ್ರೆ ಸುಮ್ಮನೆ ಎದೆ ಮೇಲೆ ಹಂಚೂರು ಹಚ್ಬಿಟ್ಟು ಈ ಮೂಗತ್ರ ಹಚ್ಬಿಟ್ಟು ಮಲಗಿಸ್ರೆ.
ಹ್ಮ್.
ಗಂಡಸರಿದ್ದರೆ ಸುಮ್ಮನೆ ಅವ್ರು ಮೀಸೆಗೆ ಹಚ್ಕೊಂಡು ಮಲ್ಕೊಂಬಿಟ್ರೆ ಬೆಳಗ್ಗೆ ತನಕ ಅದು ಎಳ್ಕೊಂತಾನೇ ಇರ್ತಾರೆ.
<chuckles> ಹಾ.
ಅಂದರೆ ಶ್ವಾಸಕೋಶವನ್ನು ನೀವು ಪ್ರೊಟೆಕ್ಟ್ ಮಾಡಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ ಭಾರಿ ಒಳ್ಳೆಯ ಔಷಧ ಇದು ಆಯುರ್ರಕ್ಷಾ ಅಂತ.
ಹ್ಮ್.
ನಾವು ಆವಾಗ ಬಂತಲ್ಲ, ನಮ್ಗೆ ಫಾರ್ಮುಲಾ ಬಂತು, ಹೆಮ್ಮೆ ಆಯಿತು, ಖುಷಿ ಆಯ್ತಲ್ಲ, ಅದಕ್ಕೆ ಆಯುಷ್ಯವನ್ನು ರಕ್ಷಣೆ ಮಾಡೋದು ಆಯುರ್ರಕ್ಷಾ ಅಂತ ಹೆಸರಿಟ್ವಿ.
ರಕ್ಷಾ ಕಿಟ್.
ಒಂದು ರೀತಿ ಆ ಟೈಮಲ್ಲಿ ಸಂಜೀವಿನಿ ಸಿಕ್ದಾಗೆ ಆಗಿದೆ ಅಲ್ವಾ?
ಹೌದು, ಸುಮಾರು ಸಾವಿರಾರು ಜನರಿಗೆ ನಾವು ಇದನ್ನು ಕಿಟ್ಟನ್ನು ಕೊಟ್ಟಿದ್ದೀವಿ.
ಹೌದು. ಹೌದು. ಹಾಂ.
ನಾನು ಇವತ್ತು ಟಿವಿನಲ್ಲಿ ಕೂತ್ಕೊಂಡು ಮಾತಾಡುವಾಗ ಕೆಲವರು ಲೈವ್ಗೆ ಬಂದಾಗ ಹೇಳ್ತಾರೆ, ಸ್ವಾಮಿ ನಾವು ಆ ಕೋವಿಡ್ ಟೈಮಲ್ಲಿ ನಿಮ್ಮದು ಆ ಕಿಟ್ ತೊಗೊಂಡೋಗಿದ್ವಿ, ನಾವು ಆರಾಮಾದ್ವಿ, ಬದುಕಿದ್ವಿ, ನಮಗೆ ಬೆಡ್ ಸಿಗ್ತಿರ್ಲಿಲ್ಲ ಆವಾಗ, ಹಾಗೆ ಅಂತ.
ಹ್ಮ್.
ನನಗೆ ಅವಾಗೊಂದು ಪ್ರಶಸ್ತಿ ಕೊಟ್ಟಷ್ಟು ಖುಷಿ ಆಗುತ್ತೆ.
ಹೌದು.
ಯಾಕೆಂದರೆ ಯಾರನ್ನೋ ಉಳಿಸಿದ್ದೀವಲ್ಲ.
ಜೀವ ಉಳ್ಸೋದು ಸಾಮಾನ್ಯದಲ್ಲ.
ಹಾಂ, ಯಾವುದೋ ಒಂದು ಪರೋಕ್ಷವಾಗಲಿ ಯಾವುದೇ ರೀತಿಯಾಗಲಿ ಒಂದು ಜೀವ ಉಳಿತಾ ಅದೊಂದು ಸಂತೋಷ ಆಗುತ್ತೆ.
ಹೌದು. ಹ್ಮ್. ಹೌದು. ಹೌದು.
ಅಂಥದ್ದು ಆಯುರಕ್ಷಾ ಕಿಟ್ಟನ್ನು ನಾವು ಇವಾಗ ಪುನಃ ಮಾಡಿದ್ದೀವಿ. ಬಟ್ ಆವಾಗ ಮಾರ್ಕೆಟಲ್ಲಿ ಎಲ್ಲ ಕಡೆ ಕೊಟ್ಟಿದ್ದೆ, ಈಗ ಮಾರ್ಕೆಟಲ್ಲಿ ಬಿಟ್ಟಿಲ್ಲ.
ಹ್ಮ್. ಹ್ಮ್.
ಇದನ್ನು ಕೇವಲ ನಾವು ಕೊರೋನಾ ಇದು ಯಾವುದು ಕೊರಿಯರ್ ನಂಬರ್ ಇದೆಯಲ್ಲ, ಕೊರಿಯರ್ ನಂಬರ್ನಲ್ಲಿ ಯಾರು ಫೋನ್ ಮಾಡ್ತಾರೆ ಅವರಿಗೆ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ.
ಹ್ಮ್. ಹ್ಮ್. ಹಾಂ.
ಮುಂಚೆಗಿಂತನೂ 1,000 ರೂಪಾಯಿ ಇನ್ನೂ ಡಿಸ್ಕೌಂಟಲ್ಲಿ ಈಗ ಕೊಟ್ಟು ಕಳಿಸ್ತೀವಿ.
ಹಾಂ.
ಯಾಕೆ ಅಂತಂದರೆ ಈಗ ನೋಡಿ, ಮೊನ್ನೆ 50 ಇತ್ತು, 70 ಆಯಿತು, 100 ಆಯಿತು, ಈಗ 200ಕ್ಕೆ ಬಂತು.
100 ಆಯ್ತು. ಹೌದು.
ನಾವು ಪೂರ್ತಿ ಇನ್ನು ಕೊಳ್ಳೆ ಹೊಡೆದ ಮೇಲೆ ನಾವು ತಗೊಂಡು ಪ್ರಯೋಜನ ಇಲ್ಲ.
ಹೌದು.
ನಮ್ಮ ಜನರಿಗೆ, ಕನ್ನಡಿಗರಿಗೆ ಆದಷ್ಟು ಬೇಗ ಮನೆ ಮುಟ್ಟಬೇಕು ಇವಾಗ.
ಹ್ಮ್.
ನಾನು ಅದಕ್ಕೋಸ್ಕರ ಈಗ ನಾನು ಎಲ್ರಿಗೂ ಹೇಳೋದು, ಕರೋನಾ ಬಂದ ಮೇಲೆ ನನ್ನ ಹುಡ್ಕೋದಲ್ಲ, ಒಂದೊಂದು ಮನೆಗೂ ಇದು ತಗೊಂಡು ಇಟ್ಕೊಂಡು ಒಂದು ಕಿಟ್ ಇಟ್ಕೊಳ್ಳಿ.
ಹ್ಮ್. ಹೌದು. ಹ್ಮ್.
ಜಸ್ಟ್ ಒಂದು 2,800 ರೂಪಾಯಿ ಆಗುತ್ತೆ ಎಲ್ಲವೂ ಸೇರಿ.
ಹಾಂ.
ಅದನ್ನು ಇಟ್ಕೊಂಡಿರಿ.
ಹ್ಮ್.
ಯಾರಿಗೆ ಒಂದು ಶೀತ ಕೆಮ್ಮು ಶುರುವಾಯಿತು, ಇನ್ನೀಗ ಅಲ್ಲಿ ಟೆಸ್ಟ್ ಮಾಡಿ ಮೂಗಿ ಕಡ್ಡಿ ಹಾಕಿ ತೋರ್ಸೋದಕ್ಕಿಂತನೂ
ಐಸೋಲೇಷನ್ ಅವೆಲ್ಲ ಮಾಡ್ಸೋಕ್ಕಿಂತ ಮುಂಜಾಗ್ರತೆಯಿಂದ ಇದೆ.
ಮಾಡಿಬಿಡಿ.
ಹೌದು.
ಐಸೋಲೇಷನ್ ಆಗಿದ್ದೇ ಒಂದು ಭಯ,
ಹಾಂ. ಅದಕ್ಕೆ ಭಯ ಸತ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು.
ಅಂದರೆ ಒಂದು ಆತಂಕ.
ಹಾಂ. ಹ್ಮ್.
ನಾವು ಹಿಂದೆ ನೋಡಿದ್ದೀವಲ್ಲ, ಅದನ್ನು ನೋಡಿದ್ದೀವಿ, ಏನಾಗುತ್ತೋ ಏನಾಗುತ್ತೋ.
ಹ್ಮ್. ಹ್ಮ್.
ದಿಢೀರಂತ ತಂದೆ ತಾಯಿನ ಕಳ್ಕೊಂಡವ್ರು ಇದ್ದಾರೆ, ದಿಢೀರಂತ ಮಕ್ಕಳನ್ನ ಕಳ್ಕೊಂಡವ್ರು ಇದ್ದಾರೆ, ಬಹಳ ಅನ್ಯಾಯ ಆಗಿ ಹೋಗಿದೆ ಆವಾಗ.
ಹೌದು. ಹೌದು.
ಈಗ ನಮ್ಮ ಜನರನ್ನ ನಾನು ಪುನಃ ನೆನಪಿಸ್ತಾ ಇದ್ದೀನಿ, ಪ್ರತಿ ಮನೆಯಲ್ಲಿ ತಗೊಂಡೋಗಿ ಇಟ್ಕೊಂಬಿಡಿ. ನಿಮ್ಮ ಮನೆಯಲ್ಲಿ ಕೊರೋನಾ ಬಂದಿಲ್ಲ ಅಂದರೆ ದೇವರು ಒಳ್ಳೇದು ಮಾಡಲಿ, ಬರೋದು ಬೇಡ.
ಹ್ಮ್.
ಒಂದು ವೇಳೆ ಬಂದಿಲ್ಲ ಅಂದರೆ ಶೀತ ಕೆಮ್ಮಂತೂ ಬಂದೇ ಬರುತ್ತೆ ಮನುಷ್ಯ ಅಂದಾಗ.
ಹೌದು, ಹೌದು.
ಅವಾಗಾದರೂ ಇದನ್ನು ಬಳಸ್ಕೊಳ್ಳಿ, ನೀವು ಹೆಲ್ದಿಯಾಗಿರ್ತೀರಾ.
ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ವಿರಾಮ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡುಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋಡಿನ್ ಇದರಲ್ಲಿರತ್ತೆ. ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು. ಉಪ್ಪಂದ್ರೆ ಹೀಗಿರಬೇಕು.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ ಸ್ಟರ್ಲೈಟ್. ಮನೆಯನ್ನು ಅದ್ಭುತವಾಗಿಸುತ್ತೆ ಸ್ಟರ್ಲೈಟ್. CRI plus tech ನ ಉತ್ತಮ ಗುಣಮಟ್ಟದ ಲೈಟ್ ನಿಂದ Sterlite. Fall in love with your home.
ಮತ್ತೆ ಬಂದ ಕನ್ವರ್ ಲಾಲ್ ಡೆವಿಲ್ ರೆಬೆಲ್ ದರ್ಶನ.
ಕುತ್ತೆ ಕನ್ವರ್ ಲಾಲ್ ಬೋಲೋ.
ಒಂದಾದ ಧನುಷ್ ದಂಪತಿ, ತಲೈವ Rajini Dilkush. Land lord making out, ಇದು ನಯಾ ದುನಿಯಾ. ಗೋಸ್ಟ್ ಆದ ಸುಧಾರಾಣಿ ನಿರ್ಮಾಪಕಿಯಾಗಿ ಬಡ್ತಿ.
ಗೋಸ್ಟ್ the ದೆವ್ವ, ದೆವ್ವ the ghost ಹೀಗಿರ್ಬೇಕಾಗಿತ್ತಲ್ವಾ?
ಸಂಡೇ ಸಮಾಚಾರ ಗ್ಯಾರಂಟಿ ಪಿಕ್ಚರ್ ವೀಕ್ಷಿಸಿ ಸಂಜೆ 7:30ಕ್ಕೆ.
ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಮರಳಿ ಸ್ವಾಗತ. ಹಾಗಿದ್ರೆ ಈಗ ಕಿಟ್ಟಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ ಏನಿದೆ ಅಲ್ಲಿ ಕಿಟ್ಟಲ್ಲಿ?
ನೋಡಿ, ಇದು ಒಂದು ಫಸ್ಟು ಇದನ್ನು ಹೇಗೆ ಬಳಸಬೇಕು ಅನ್ನೋದಕ್ಕೊಂದು ಡೈರೆಕ್ಷನ್ ಇರುತ್ತೆ.
ಹಾಂ. ಹ್ಞೂ
ಅದ್ರ ಜೊತೆಯಲ್ಲಿ ಇದು ಪೌಡರ್ನ ಹೇಳಿದ್ನಲ್ಲ, ಚೂರ್ಣವನ್ನು, ಅದನ್ನು 50 ಸ್ಯಾಚೆಟ್ ಮಾಡಿದ್ದೀವಿ.
ಹ್ಞೂ ಚೂರ್ಣ. ಹ್ಞೂ
ಈ ಥರ ಸ್ಯಾಚೆಟ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ
ಅಂದರೆ ಇವರಿಗೆ ಜನರಿಗೆ ಡೋಸೇಜ್ ಗೊತ್ತಾಗಲಿ ಅನ್ನೋದಕ್ಕೆ.
ಹ್ಞೂ
ಕೆಲವರು ಅರ್ಧ ಸ್ಪೂನ್ ಹಾಕೋಬೇಕಾ, ಒಂದು ಸ್ಪೂನ್ ಹಾಕೋಬೇಕಾ ಅಂದೆಲ್ಲ ಇರ್ತದೆ. ಅವರಿಗೆ ಈಗ ನೋಡಿ, ಇಷ್ಟು ಒಂದು ಸ್ಯಾಚೆಟ್ ಇರ್ತದೆ.
ಹ್ಞೂ
ದೊಡ್ಡವರಿಗೆ ಒಂದು ಸ್ಯಾಚೆಟ್, ಮಕ್ಕಳಿಗಾದರೆ ಅರ್ಧ ಸ್ಯಾಚೆಟ್.
ಅರ್ಧನ. ಹ್ಞೂ
ಜೇನುತುಪ್ಪದಲ್ಲಿ ಇದನ್ನು ಕಲಸಿ ತಿನ್ನಬೇಕು. ಭಾಳ ರುಚಿಯಾಗಿರ್ತಕ್ಕಂಥ ಔಷಧ. ಭಾಳಷ್ಟು ಜನ ಅನ್ಕೋತಾರೆ ಕೈ ಇದೆಯೇನೋ ಇತ್ಯಾದಿ ಅಂತ.
ಹ್ಞೂ
ಭಾಳ ರುಚಿಯಾಗಿರ್ತಕ್ಕಂಥ ಔಷಧ. ಆಮೇಲೆ ಒಂದು ಸರ್ತಿ ತಿಂದರೆ ತಿಂತಾ ಇರೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ.
ಹಾಂ ಹಾಂ
ಜೇನುತುಪ್ಪದ ಜೊತೆಯಲ್ಲಿ ಕಲಸಬೇಕು. ಒಂದು ವೇಳೆ ಡಯಾಬಿಟಿಸ್ ಇದ್ದರೆ ಅವರು ಬಿಸಿನೀರಿಗೆ ಹಾಕ್ಕೊಂಡು ತಗೋಬೋದು.
ಹ್ಞೂ ಹ್ಞೂ
ಈ ಒಂದು ವೇಳೆ ಕರೋನಾ ಬಂತು ಅಂತಂದವರು ಇದನ್ನು ಬೆಳಗ್ಗೆಗೊಂದು ಸ್ಯಾಚೆಟ್ಟು, ಮಧ್ಯಾಹ್ನ ಒಂದು ಸ್ಯಾಚೆಟ್ಟು, ರಾತ್ರಿಗೊಂದು, ಸಂಜೆಗೊಂದು, 4 ಸರಿ ತಗೋಬೇಕು.
ಹ್ಞೂ 4 ದಿನಕ್ಕೆ. ಹಾಂ.
ಅದೇ ಜೊತೆಯಲ್ಲಿ ಜ್ವರ ಇತ್ಯಾದಿಗಳು ಬಂತು ಅಂದಾಗ ಇದರೊಳಗೊಂದು ಮಾತ್ರೆ ಇಟ್ಟಿದ್ದೀವಿ.
ಹ್ಞೂ
ಈ ಕ್ಯಾಪ್ಸುಲನ್ನು ಕೊರೋನಾ ಪಾಸಿಟಿವ್ ಇದ್ದವ್ರು 4 ಟೈಮ್ಸ್ ತೊಗೊಳೋದು.
ಹ್ಞೂ
ಇಲ್ಲ ಸ್ವಾಮಿ, ನಮ್ಗೆ ಸಾಧಾರಣ ಶೀತ ಜ್ವರ ಅಷ್ಟೇ ಇದೆ ಅಂತಂದರೆ 3 ಟೈಮ್ಸ್ ಸಾಕಾಗತ್ತೆ.
ಹ್ಞೂ
ನನಗೆ ಜ್ವರ ಗಿರ ಏನೂ ಇಲ್ಲ, ನನಗೆ ಕೊರೋನಾ ಬರ್ಬೋದು ಅನ್ನೋದಕ್ಕೆ ಇಮ್ಯುನೈಸ್ ಬೇಕು ಅಂದವ್ರು ಬರೀ ಜಸ್ಟ್ 2 ಟೈಮ್ಸ್ ತಗೋದು.
ಹ್ಞೂ
ಜಸ್ಟ್ ಒಂದು ತಿಂಗಳು 60 ಮಾತ್ರ ಇದೆ, ಬೆಳಗ್ಗೆಗೊಂದು ರಾತ್ರಿಗೊಂದು.
ಹ್ಞೂ
ಇದರೊಳಗೆ ಈ ಥರದ ಸ್ಯಾಚೆಟ್ಟು 50 ಇದ್ದಾವೆ.
ಹ್ಞೂ
ಈ 50 ಸ್ಯಾಚೆಟ್ಟನ್ನು ಒಂದೇ ಸರ್ತಿಯನ್ನು ಬಳಸಬೇಕು ಅಂತೇನಿಲ್ಲ. ಒಂದು ವೇಳೆ ನಮಗೇನೂ ಬಂದಿಲ್ಲ, ಆದರೆ ಶೀತ ಜ್ವರ ಇದೆ, ಶೀತ ಅಲರ್ಜಿಕ್ ಇದೆ ಅಂತನ್ನೋರು 2 ಟೈಮ್ಸ್ ತಗೋತಾ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಾತ್ರೆನೂ 2 ಟೈಮ್ಸ್ ತಗೋತಾ ಬರೋದು. ಈ ಎಣ್ಣೆಯನ್ನು ಮಾತ್ರ ಜಸ್ಟ್ ಡೈಲಿ ಬೆಳಗ್ಗೆಗೆ ಒಂದು ಹನಿ, ರಾತ್ರಿಗೆ ಒಂದು ಹನಿ ಈ ಕೈ ಮೇಲೆ ಹಾಕ್ಕೊಳ್ಳೋದು, ಹಿಂಗೆ ಎಳ್ಕೊತಾ ಇರೋದು.
ಹ್ಞೂ ಹ್ಞೂ
ಮೂಗು ಬ್ಲಾಕ್ ಆಗೋದು ನಿಲ್ತದೆ, ಶ್ವಾಸಕೋಶ ಗ್ಯಾಸ್ಪಿಂಗ್ ಆಗೋದು ನಿಲ್ತದೆ, ಯಾವುದೇ ರೀತಿಯಂಥ ಆತಂಕ ಇಲ್ಲ.
ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದರೊಳಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ.
ಅದು ಮುಖ್ಯ.
ಇದು ಬಹಳ ಮುಖ್ಯ. ಹಾಂ, ಯಾಕೆಂತಂದರೆ ನಾವು ಬಳಸ್ತಕ್ಕಂಥ ಮಸಾಲ ಪದಾರ್ಥಗಳು ಕೂಡ ಈ ಚೂರ್ಣದಲ್ಲಿದೆ.
ಹೌದು. ಹಾಂ. ಹ್ಞೂ
ಯಾವುದು? ದಾಲ್ಚಿನ್ನಿ ಇದೆ, ಯಾಲಕ್ಕಿ ಇದೆ, ಚಕ್ಕೆ ಇದೆ, ಲವಂಗ ಇದೆ, ಆಮೇಲೆ ಕಾಳುಮೆಣಸಿದೆ, ಪಿಪ್ಪಲಿ ಅಂತಿದೆ.
ಹ್ಞೂ ಹ್ಞೂ ಹಾಂ.
ಇವೆಲ್ಲ ಇನ್ನೂ ತುಂಬ ಔಷಧ ಇದೆ.
ಹ್ಞೂ
ಇವೆಲ್ಲ ಸ್ವಲ್ಪ ಗೊತ್ತಿರೋವಂಥದ್ದು ಜನರಿಗೆ.
ಹೌದು.
ಅವುಗಳನ್ನು ಸೇರಿಸಿರೋದ್ರಿಂದ ಖಾರ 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 ಇರ್ತದೆ.
ಹ್ಞೂ
ನೀವು ಜೇನುತುಪ್ಪ ಹಾಕಿದಾಗ ಖಾರ ಸಿಹಿ ಎರಡೂ ಹೋಗುತ್ತೆ, ಭಾಳ ರುಚಿಯಾಗಿರ್ತದೆ.
ಖಾರ ಸಿಹಿ. ಹೌದು ಹೌದು.
ಆ ಒಟ್ಟಿನಲ್ಲಿ ನಾನು ಚಾಲೆಂಜಾಗಿ ಹೇಳ್ತೀನಿ, ಗ್ಯಾರಂಟಿ ನ್ಯೂಸಲ್ಲಿ ಗ್ಯಾರಂಟಿಯನ್ನು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನಂತಂದರೆ ಈ ಕೊರೋನಾ ಇದ್ದರೂ ಭಯಪಡಬೇಕಾದ್ದಿಲ್ಲ. ಇದನ್ನು ಸೇವನೆ ಮಾಡಿ ಫಸ್ಟ್ ಕ್ಲಾಸಾಗಿ ಅವರು ಆ ಲಂಗ್ಸಿನ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಹೊರಗೆ ಬರ್ತಾರೆ.
ಹಾಗಿದ್ರೆ ಈಗ ಕೊರೋನಾ, ಶೀತ, ಕೆಮ್ಮು ಈ ಥರದವ್ರು ಮಾತ್ರನಾ ಅಥವಾ ಏನೂ ಇಲ್ಲದೆ ಸಾಮಾನ್ಯ ನಾರ್ಮಲ್ ಆಗಿರೋರು ಮುಂಜಾಗ್ರತೆಗೋಸ್ಕರ ತಗೋಬೋದು?
ತಗೋಬೋದು.
ಹಾಂ ಹಾಂ.
ನಾನು ಆಗಲೇ ಹೇಳಿದ್ನಲ್ಲ, ಸುಮ್ಮನೆ ತಗೋಬೋದು, ಏನು ತೊಂದರೆ ಇಲ್ಲ.
ಸುಮ್ಮನೆ.
ಈಗ ನಾವೀಗ ಕಾಳುಮೆಣಸು, ಜೀರಿಗೆ ಇವನ್ನೆಲ್ಲ ಮಸಾಲೆಗೆ ಡೈಲಿ ತಿನ್ನಲ್ವ?
ಹಾಂ. ಡೈಲಿ ಯೂಸ್ ಮಾಡಿ. ಹೌದು ಹೌದು.
ತಿಂತೀವಿ. ಆಮೇಲೆ ಒಂದು ಹುಚ್ಚಿದೆ ನಮ್ಮ ಜನರಿಗೆ, ಪುಕ್ಷಟೆ ಕಷಾಯ ಮಾಡ್ಕೊಂಡು ಕುಡಿದ್ಬಿಡೋದು.
ಹ್ಞೂ ಹ್ಞೂ
ಏನೋ ಅಲ್ಲಿ ಏನೋ ಬರ್ತಾಯಿದೆ ಕೊರೋನಾ ಹಂಗಿಂಗೆ ಅಂತ ಅಂದ ತಕ್ಷಣ ಟಿವಿನಲ್ಲಿ ನೋಡ್ತಾರೆ, ಇದು ಬೆಳಗ್ಗೆ ಶುರುವಾಯಿತು ಕಾಳುಮೆಣಸು ಅದು ಇದು ಶುಂಠಿ ಹಾಕ್ಕೊಂಡು.
ಹೌದು.
ಕೊರೋನಾ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಪೈಲ್ಸ್ ಅಂತೂ ಬರುತ್ತೆ. ಯಾಕೆಂತಂದರೆ ಈ ಥರದ ಖಾರ ತಿನ್ಕೊಂಡು ಕುಡ್ಕೊಂಡು ಕೂತ್ರೆ ಪೈಲ್ಸ್ ಅಂತೂ ಬರುತ್ತೆ, ಜೊತೆಯಲ್ಲಿ ಅಲ್ಸರ್ ಬಂದರೂ ಬರ್ಬೋದು.
ಹ್ಞೂ
ಯಾಕೆಂದರೆ ಸಿಕ್ಕಾಪಟ್ಟೆ ಖಾರ ಯಾವುದೇ ಆಗಲಿ ಎಷ್ಟು ಬೇಕೋ ಅಷ್ಟೇ ತಗೋಬೇಕು.
ಖಾರ. ಹ್ಞೂ
ಒಂದು ಡೋಸೇಜ್ ಅಂತ ಪ್ರತಿಯೊಂದಕ್ಕೂ ಇರ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಇದು ಬರೀ ಅಷ್ಟೇ ಅಲ್ಲ, ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಔಷಧಗಳಿದೆ.
ಹ್ಞೂ
ಸಿಥೋಫಲ ಅಂತಿದೆ, ತಾಲಿಸ ಅಂತಿದೆ, ಇವೆಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ ಹೌದು.
ಅದನ್ನೆಲ್ಲ ಹಾಕಿರೋದು ಯಾಕೆಂದರೆ ಒಂದು ಸರ್ತಿ ಪ್ರತಿರೋಧಕ ಶಕ್ತಿಯನ್ನು ಬಾಡಿ ಒಳಗಡೆ ಹೆಚ್ಚಿಸುತ್ತೆ, ಲಂಗ್ಸಿಗೆ ಹೆಚ್ಚಿಸುತ್ತೆ.
ಹಾಂ.
ಹಾಗಾಗಿ ಇವರು ನೀವು ಹೇಳ್ದಂಗೆ ಇನ್ನೂ ಕಾಯಿಲೆನೇ ಬಂದಿರಲ್ಲ, ಏನೂ ಬಂದಿರಲ್ಲ, ನಂಗೆ ಜಾಗ್ರತೆ ಆಗಬೇಕು, ನನ್ನ ಲಂಗ್ಸಲ್ಲಿ ಕಫ ಉತ್ಪತ್ತಿ ಆಗ್ಬೋದು ಅಂತ ಅನ್ನೋರು ಒಂದು.
ಹ್ಞೂ
ಸ್ವಾಮಿ ನಂಗೆ ಏನೂ ಇಲ್ಲ, ನಂಗೆ ಲಂಗ್ಸ್ ಕ್ಲಿಯರ್ ಆಗಬೇಕು, ಯಾಕೆಂದರೆ ನಾನು ಸಿಗರೇಟ್ ಸೇದ್ತಿದ್ದೆ ಹಿಂದೆ, ಅಥವಾ ನನಗೆ ಸ್ಮೋಕ್ ಜಾಸ್ತಿ ಇದೆ, ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ, ನನ್ನ ಲಂಗ್ಸ್ ಕ್ಲಿಯರ್ ಆಗಬೇಕು ಅನ್ನೋರು ಕೂಡ ಸುಮ್ಮನೆ ಒಂದು ಕಿಟ್ಟನ್ನು ಒಂದು ತಿಂಗಳು ತಗೋಬೇಕು.
ಹ್ಞೂ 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 ಹ್ಞೂ
ಯಾರು ಈ ಸ್ಮೋಕ್ ಮಾಡೋರು, ಸ್ಮೋಕ್ ತಗೊಳ್ಳೋ ಅಂಥವ್ರು ಇತ್ಯಾದಿಗಳಿರ್ತಾರಲ್ಲ, ಅಂಥವ್ರಿಗೂ ಕೂಡ ಆಗತ್ತೆ.
ಮಾಡೋದು. ಹ್ಞೂ
ಇನ್ನು ಅಲರ್ಜಿ ಇರುತ್ತಲ್ಲ, ಡಸ್ಟ್ ಅಲರ್ಜಿ, ಅಂಥವ್ರು ಮಾತ್ರ ಒಂದು 5 ತಿಂಗಳು ತಗೋಬೇಕು.
ಡಸ್ಟ್ ಅಲರ್ಜಿ. ಹಾಂ.
ಡಸ್ಟ್ ಅಲರ್ಜಿ ತುಂಬ ದಿವಸದಿಂದ ಇದ್ದು ಬ್ಲಡ್ ಒಳಗೆ ಈಸ್ನೋಫಿಲ್ ಅನ್ನೋದು ಜಾಸ್ತಿ ಆಗಿರುತ್ತೆ.
ಹ್ಞೂ
ಈಸ್ನೋಫಿಲ್ ಕೌಂಟ್ ಕಡಿಮೆ ಆಗಲಿಕ್ಕೆ ಇದು ರಾಮಬಾಣ. ನೀವು ಯಾರಾದರೂ ಬ್ಲಡ್ ಟೆಸ್ಟ್ ಮಾಡಿ ಅಬ್ಸಲ್ಯೂಟ್ ಈಸ್ನೋಫಿಲ್ ಕೌಂಟ್ ಅಂತಿರ್ತದೆ, ಅದೊಂದು ಸಾಧಾರಣ 500 ಇದೆ, 600 ಇದೆ, 1000 ಇದೆ ಅಂತಂದರೆ ಯಾವ ಔಷಧನೂ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಗೊತ್ತಾಯ್ತಾ? ಆ್ಯಂಟಿಬಯೋಟಿಕ್ ಏನೇನೋ ಹುಚ್ಚುಚ್ಚಾಗಿ ತಿನ್ನೋದಲ್ಲ, ಆ್ಯಂಟಿಬಯೋಟಿಕ್ಕು ಕೆಟ್ಟದೇ ಅದು, ಬೇಕಾದರೆ ಮಾತ್ರ ತಿನ್ನಬೇಕು.
ಹೌದು.
ಹಂಗಂತೇಳಿ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ಜಸ್ಟ್ ಇದನ್ನು ತಗೊಳ್ಳಿ.
ಹ್ಞೂ
ಅದು ಏನಂತಂದರೆ ಬಾಡಿಯನ್ನು ನಿಮ್ಗೆ ಕಂಪ್ಲೀಟಾಗಿ ಇಮ್ಯುನೈಸ್ ಮಾಡುತ್ತೆ.
ಹ್ಞೂ
ಹಾಗಾಗಿ ನೀವು, ನಾನು ಚಾಲೆಂಜಾಗಿ ಹೇಳ್ತಾ ಇರೋದು, ನೀವು ತೊಗೊಂಬಿಟ್ಟು ಒಂದು ತಿಂಗಳಾದಮೇಲೆ ನಿಮಗೊಂದು 600 ಇಸ್ನೋಫಿಲ್ ಕೌಂಟ್ ಇತ್ತು ಅಂತಂದರೆ ಟೆಸ್ಟ್ ಮಾಡಿಸ್ಕೊಳ್ಳಿ, ಕರೆಕ್ಟಾಗಿ ನಾರ್ಮಲ್ 350-400 ಒಳಗಡೆ ಬಂದ್ಬಿಡುತ್ತೆ.
ಹ್ಞೂ ಸರಿ.
ಪಕ್ಕ.
ಹಾಂ.
ಒಂದು ವೇಳೆ ಬರಲಿಲ್ಲ ಅಂದರೆ ಆ ದುಡ್ಡು ವಾಪಸ್ಸೇ ಕೊಟ್ಬಿಡ್ತೀನಿ ಅಲ್ಲಿ.
ಸರಿ.
ಇಷ್ಟು ಚಾಲೆಂಜಾಗಿ ನಾನು ಹೇಳ್ತೀನಿ. ಯಾಕೆಂತಂದರೆ ನಮಗೆ 32 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ.
ಅನುಭವ. ಹಾಂ. ಹಾಂ.
ಈ ಟಿವಿಗಳಲ್ಲೇ 26 ವರ್ಷ ನಾನು ಮಾತಾಡ್ಕೊಂಡು ಬಂದಿರುವಂಥದ್ದು ನಂಗೆ ಭಾಳ ದೊಡ್ಡ ಹೆಮ್ಮೆ ಇದೆ. ಏನಂತಂದರೆ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟು ಸುದೀರ್ಘವಾಗಿ ಔಷಧಗಳನ್ನು ಹೇಳಿದ್ದೀನಿ ನಮ್ಮ ಜನರಿಗೆ ಅಲ್ವಾ.
ಹ್ಞೂ. ಹೌದು. ಹಾಂ.
ಯಾವಾಗ ಔಷಧ ಹೇಳ್ಕೊಟ್ಟಿದ್ದೀನಿ, ಎಷ್ಟೋ ಜನ ಅಡುಗೆ ಮನೇಲಿ ಔಷಧ ಕಲ್ತೀರೆ, ಅವರು ಇವಾಗ ಮೊಮ್ಮಕ್ಕಳದ್ದು ನೋಡಿರ್ಬೋದು. ಈಗ ಅವರು ಮಕ್ಕಳಾಗಿದ್ದಂಥವ್ರು ಈಗ ಔಷಧವನ್ನು ಮಾಡ್ತಾರೆ.
ಹ್ಞೂ.
ಒಟ್ಟಿನಲ್ಲಿ ಆಯುರ್ವೇದ 1000 ವರ್ಷಗಳಿಂದ ಏನು ಕೆಲಸ ಮಾಡಿದೆ, ಇವತ್ತಿಗೂ ಅದೇ ಕೆಲಸ ಮಾಡುತ್ತೆ.
ಅದೇ ಕೆಲಸ ಮಾಡಿ.
ಲಕ್ಷ ವರ್ಷದಿಂದ ಈ ಅನ್ನ, ಗೋಧಿ, ರಾಗಿ ಏನು ಕೆಲಸ ಮಾಡಿತ್ತೋ ಇವತ್ತಿಗೂ ಅದೇ ಕೆಲಸ ಮಾಡ್ತಾಯಿದೆ. ಹಾಗಾಗಿ ಮನುಷ್ಯ ಏನೋ ಚೇಂಜ್ ಆಗ್ಬೋದು ಬಿಟ್ಟರೆ ಪ್ರಕೃತಿ ಚೇಂಜ್ ಆಗಲ್ಲ.
ಚೇಂಜ್ ಆಗಲ್ಲ.
ಇದನ್ನು ಈ ಗ್ಯಾರಂಟಿನ ಹೇಳ್ತಿದ್ದೀನಿ. ನಮ್ಮ ಜನ ಸಾಧ್ಯವಾದಷ್ಟು ಕೊರಿಯರನ್ನು ಫೋನ್ ನಂಬರ್ ತೊಗೊಂಬಿಟ್ಟು ಇದನ್ನು ಬುಕ್ ಮಾಡಿ ತರಿಸ್ಕೊಳ್ಳೋದು ಉತ್ತಮ.
ಇನ್ನು ಇದ್ರ ಜೊತೆಗೆ ಬೇರೆ ಯಾವುದಾದ್ರೂ ಇನ್ನು ಟಾನಿಕ್ಗಳು ಆ ಥರ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೋಸ್ಕರ ಬೇರೆ ಯಾವುದಾದ್ರೂ ಇದೆಯಾ ಇನ್ನು?
ನಾವು ಆ ಸರ್ತಿ ಮಕ್ಕಳಿಗೂ ಸಹ ಸುಮ್ಮನೆ ಸಫರ್ ಆಗಿದ್ವು ನೋಡಿ ಮಕ್ಕಳು.
ಹಾಂ. ಹೌದು.
ನಮ್ಮಲ್ಲಿ ಆಹಾರದಲ್ಲಿ ಸಮೇತ ರೋಗ ಪ್ರತಿರೋಧಕ ಶಕ್ತಿ ಜಾಸ್ತಿ ಮಾಡುವಂಥದ್ದು ಪದ್ಧತಿ ಭಾರತೀಯರಲ್ಲಿದೆ.
ಹ್ಞೂ.
ಇದೊಂದು ಔಷಧದ ಭಾಗ ಆಯಿತು, ಆಯುರಕ್ಷ ಕಿಟ್ ಅನ್ನೋದು ಔಷಧದ ಭಾಗ.
ಹ್ಞೂ. ಹ್ಞೂ.
ಇನ್ನು ದೇಹವನ್ನು ನೀವು ಪ್ರೊಟೆಕ್ಟ್ ಮಾಡಿ ಇಟ್ಕೋಬೇಕು. ಈ ಕೊರೋನಾ ಪರೋನಕ್ಕಲ್ಲ ನಾನು ಹೇಳ್ತಿರೋದು, ಯಾವುದೇ ರೋಗ ಬಾರದೇ ಇದ್ದಾಗೆ ನಿಮ್ಮ ಲಿವರು, ನಿಮ್ಮ ಕಿಡ್ನಿ ಅಥವಾ ಹಾರ್ಟು, ಬ್ರೈನು, ಲಂಗ್ಸು ಇವುಗಳನ್ನು ಸೇಫಾಗಿ ಇಟ್ಕೋಬೇಕು.
ಹಾಂ. ಹೌದು.
ಅವಾಗ ಹೆಂಗೆ ಮಾಡಬೇಕು, ಇಮ್ಯುನಿಟಿ ಬರಬೇಕು ನಮಗೆ ಅಂತಂದಾಗ ನಾನು ಒಂದು ಯೋಚನೆ ಮಾಡಿದೆ.
ಹ್ಞೂ.
ನಾವು ಮಲೆನಾಡಿನ ಕಾಡು ಮನುಷ್ಯರು, ಕಾಡಿನಲ್ಲಿ ಇರ್ತಕ್ಕಂಥವರು.
ಹ್ಞೂ.
ಅಲ್ಲಿ ಪ್ರಾಣಿಗಳು ಬೇಕಾದಷ್ಟು ನಾವು ನೋಡ್ತೀವಲ್ಲ, ಅವಕ್ಕೆ ಈ ಮಳೆ ಆಗಲಿ ಚಳಿ ಆಗಲಿ ಯಾರು ಅವಕ್ಕೆ ಛತ್ರಿ ಹಿಡಿತಾರೆ?
ಯಾರಿಲ್ಲ.
ಹಾಂ, ಅವು ಮಳೇಲಿ ನೆನ್ಕೊಂಡೇ ಇರ್ತವೆ, ಎಲ್ಲ ಇರ್ತವೆ ಅಲ್ವಾ.
ಹಾಂ.
6-6 ತಿಂಗಳು ಮಳೆ, ಚಳಿಗೆ ಹಾಗೆ.
ಹೌದು. ಬಿಸಿಲು, ಮಳೆ ಎಲ್ಲ.
ಹಾಂ, ನಮಗೆ ಚಳಿನೂ ತಡೆಯೋಕ್ಕಾಗಲ್ಲ, ಮಳೆನೂ ತಡೆಯೋಕ್ಕಾಗಲ್ಲ, ಬಿಸಿಲು ತಡೆಯೋಕ್ಕಾಗಲ್ಲ.
ಹಾಂ. ಬಿಸಿಲು.
ಆ ಪ್ರಾಣಿಗಳಿರ್ತವಲ್ಲ ಹೆಂಗೆ ಅವು ತಿನ್ನೋದೇನು?
ಹ್ಞೂ. ಹ್ಞೂ.
ಆ ಕಾಡಲ್ಲಿ ಸಿಗ್ತಕ್ಕಂತಹ ಹಣ್ಣುಗಳು, ಅದು ಭಾಳಷ್ಟು ಇಮ್ಯುನಿಟಿಯನ್ನು ಕೊಡ್ತಕ್ಕಂಥದ್ದು. ಅದಕ್ಕೋಸ್ಕರ ಅದನ್ನು ನೋಡಿ ನಾವು ಈ ಹಣ್ಣುಗಳನ್ನು ತಯಾರು ಮಾಡಿದ್ವಿ.
ಹ್ಞೂ.
ಹಣ್ಣುಗಳಿನ ರಸವನ್ನು ತೆಗೆದು ಒಂದು ಆಯುರ್ಬಲ ಅಂತ, ಆಯುಷ್ಯವನ್ನು ಬಲ ಕೊಡ್ತಕ್ಕಂಥದ್ದು ಆಯುರ್ಬಲ ಅಂತ ತಂದ್ವಿ. ಇದರೊಳಗೆ 4 ವೆರೈಟಿ ತಂದಿದ್ದೀನಿ ನಾನು.
ಹ್ಞೂ.
ಏನು ಅಂತಂದರೆ ಆಯುರ್ಬಲ ಜನರಲ್, ಅದು ಮಾಮೂಲಿ ಎಲ್ಲರೂ ತಗೊಳ್ಳಲಿಕ್ಕೆ, ಅಂದರೆ ಮಾಮೂಲಿ ಎಲ್ಲರೂ ತಗೋಬೋದು, ಯಾವುದು ತೊಂದರೆ ಬರಬಾರ್ದಪ್ಪ, ನನಗೆ ಶುಗರು ಬರಬಾರ್ದು, BP ಬರಬಾರ್ದು, ಚೆನ್ನಾಗಿರಬೇಕು ಅನ್ನೋರು ಆಯುರ್ಬಲವನ್ನು ಬೆಳಗ್ಗೆ ಒಂದು 3 ಚಮಚ, ರಾತ್ರಿಗೆ ಒಂದು 3 ಚಮಚ ತಗೋಬೇಕು.
ಹ್ಞೂ. ಹ್ಞೂ.
ಇನ್ನು ಆಯುರ್ಬಲದಲ್ಲಿ ತಗೊಳ್ಳೋದಾಯಿತು, ಈಗ ಶುಗರ್ ಬಂದುಬಿಟ್ಟಿದೆ, ಏನು ಮಾಡೋದು?
ಹ್ಞೂ.
ಅದರೊಳಗೆ ಆಯುರ್ಬಲದಲ್ಲಿ ಡಿ ಅಂತ ತಂದ್ವಿ. ಡಿ ಏನಂದರೆ ಡಿ ಫಾರ್ ಡಯಾಬಿಟಿಸ್ ಅಂತ.
ಡಯಾಬಿಟಿಸ್. ಹ್ಞೂ.
ಇದರೊಳಗಡೆ ಒಂದಿಷ್ಟು ಹಣ್ಣುಗಳು ಬರ್ತವೆ, ನೇರಳೆ ಹಣ್ಣು ಇತ್ಯಾದಿಗಳು.
ಹ್ಞೂ.
ಅವು ಶುಗರ್ನ ಕಂಟ್ರೋಲ್ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಜೀವಕೋಶವನ್ನು ಸ್ಟ್ರಾಂಗ್ ಮಾಡ್ತವೆ. ಹೇಗೆ ಅಂತಂದರೆ ಇನ್ಸುಲಿನ್ ರಿಸೆಪ್ಟರ್ಸ್ಗಳನ್ನು ಸ್ಟ್ರಾಂಗ್ ಮಾಡ್ತವೆ.
ದೇಹದಲ್ಲಿ ಇನ್ಸುಲಿನ್ ಬಿಡುಗಡೆ ಆಗುತ್ತಲ್ಲ, ಬಿಡುಗಡೆ ಆಗಿರ್ತಕ್ಕಂಥ ಇನ್ಸುಲಿನ್ನ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿಯನ್ನು ಈ ಆಯುರ್ಬಲ ಡಿ ಕೊಡುತ್ತೆ.
ಹೌದು. ಹ್ಞೂ.
ನಿಮ್ಗೆ ಇಂಗ್ಲೀಷ್ ಮಾತ್ರೆಗಳು ತಿಂತಾರಲ್ಲ ಡಯಾಬಿಟಿಸಿಗೆ, ಹಿಡಿದಿಟ್ಕೊಳ್ಳೋ ಶಕ್ತಿ ಕೊಡೋದಲ್ಲ ಅದು, ಶುಗರ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೊಂದು ವ್ಯವಸ್ಥೆಯನ್ನು ಮಾಡುತ್ತೆ ಅಷ್ಟೇ.
ಹಾಂ. ಹ್ಞೂ.
ನಿಮ್ಮ ಜೀವಕೋಶಗಳನ್ನೇ ತಯಾರು ಮಾಡೋದಿಲ್ಲ.
ಹ್ಞೂ.
ಇಲ್ಲಿ ಜೀವಕೋಶಗಳನ್ನೇ ತಯಾರು ಮಾಡ್ತಕ್ಕಂಥ ಟಾನಿಕ್ಕು. ಭಾಳಷ್ಟು ಜನ ಆಯುರ್ಬಲ ಡಿ ಕುಡಿದ ಮೇಲೆ, ಸ್ವಾಮಿ ನಂಗೆ ಈಗ ಶುಗರ್ ಕಂಟ್ರೋಲ್ ಬಂತು, ನನಗೆ 300-400 ಇರ್ತಿತ್ತು, ಈಗ ಒಂದು 100-120ಕ್ಕೆ ಬರ್ತಿದ್ದೀನಿ ಅಂತ.
ಹ್ಞೂ.
ಅಂದರೆ ಇಂಗ್ಲೀಷ್ ಮಾತ್ರೆ ತಗೋತಾ ಇದ್ದೀವಿ ಸ್ವಾಮಿ, ಹೆಂಗೆ ಮಾಡೋದು? ತಗೊಳ್ಳಿ, ತೊಂದರೆ ಇಲ್ಲ.
ಹ್ಞೂ.
ತಗೊಳ್ಳೋದ್ರ ಜೊತೆಯಲ್ಲೇ ಇದನ್ನು 3 ಚಮಚ ಬೆಳಗ್ಗೆ, 3 ಚಮಚ ರಾತ್ರಿ ಸುಮ್ಮನೆ ತಗೋಬೇಕು.
ಅದ್ರ ಜೊತೆಲೇ ತಗೋಬೋದಾ? ಹಾಂ.
ಹಾಗಾದ್ರೂ 400 ಇದೆ 500 ಇದೆ ಅಂತಂತಾರಲ್ಲ ಕೆಲವರು, ಅಂಥವರಿಗೆ ನಾವೊಂದು ಪುಡಿಯನ್ನು ಮಾಡಿರ್ತೀವಿ.
ಹ್ಞೂ.
ಏನಂತಂದರೆ ಒಂದಿಷ್ಟು ಗಿಡಮೂಲಿಕೆಗಳನ್ನು ಪುಡಿ ಮಾಡಿದ್ವಿ, ಡಯಾ ಅಂತ ಪೌಡ್ರು, ಅದು ಕೊರಿಯರ್ನಲ್ಲಿ ಸಿಗುತ್ತೆ.
ಹ್ಞೂ. ಹ್ಞೂ.
ಇದು ಮಾತ್ರ ಎಲ್ಲ ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಬಟ್ ಆ ಡಯಾ ಪೌಡ್ರ್ ಮಾತ್ರ ನಮ್ಮ ಆಶ್ರಮದಲ್ಲಿ ಮಾತ್ರ ಸಿಗೋದು. ಅದನ್ನು ಅವ್ರು ಬುಕ್ ಮಾಡಿದ್ರೆ ಅದರೊಳಗೂ ಇದೇ ಥರದ ಸ್ಯಾಚೆಟ್ಗಳಿರ್ತವೆ.
ಹ್ಞೂ.
ಈ ಸ್ಯಾಚೆಟ್ ಹೇಗೆ ತಗೊಂಡು ಬೆಳಿಗ್ಗೆ ಮತ್ತು ರಾತ್ರಿ ಒಂದು ಅರ್ಧ ಲೋಟ ಬಿಸಿನೀರಿಗೆ ಹಾಕ್ಕೊಂಬಿಟ್ಟು ಸುಮ್ಮನೆ ಒಂದು 5 ನಿಮಿಷ ಹಿಂಗೆ ಕಲಿಸ್ಬಿಟ್ಟು ಕುಡಿದ್ಬಿಟ್ರೆ ಆಯಿತು. ನೀವು ನೋಡಿ ಒಂದು 15-20 ದಿನ ಆದಮೇಲೆ ಶುಗರ್ ಟೆಸ್ಟ್ ಮಾಡಿ, ನ್ಯಾಚುರಲಾಗಿ ಕಡಿಮೆ ಆಗುತ್ತೆ.
ಹ್ಞೂ.
ಆವಾಗ ನೀವು ಇಂಗ್ಲೀಷ್ ಮಾತ್ರೆ ತಗೋತಿದ್ರಲ್ಲ, ಅದನ್ನು ಡೋಸೇಜ್ ಕಡಿಮೆ ಮಾಡ್ತಾ ಬರಬೇಕು.
ಹಾಂ.
ಈ ಇಂಗ್ಲೀಷ್ ಮಾತ್ರೆ ತಗೊಳ್ಳೋದು ಏನಿದೆ, ಒಂದು ತಗೊಂಡ್ರು ಇನ್ನೊಂದು ಸೈಡ್ ಎಫೆಕ್ಟು ಇದ್ದೇ ಇರ್ತದೆ.
ಹೌದು. ಹೌದು.
ಸೊ ಹಾಗಾಗಿ ಅದನ್ನು ಕಡಿಮೆ ಮಾಡ್ತಾ ಬರಬೇಕು.
ಹ್ಞೂ.
ನಿಮ್ಮ ಕಿಡ್ನಿ, ನರ ಇವುಗಳೆಲ್ಲ ಡ್ಯಾಮೇಜ್ ಆಗೋದು ನಿಲ್ಲುತ್ತೆ. ಇನ್ನೊಂದು ಆಯುರ್ಬಲದಲ್ಲಿ ಎ ಅಂತ, ಇಲ್ಲಿ ಎ ಅಂತ ಕಾಣುತ್ತಲ್ಲ, ಈ ಎ ಅಂತಂದರೆ ಆರ್ಥರೈಟಿಸ್ಗೆ, ಈ ಜಾಯಿಂಟ್ಸ್ ಪೇಯ್ನು, ಸಂಧಿವಾತ, ಮಂಡಿ ನೋವು, ಈ 40-50 ವರ್ಷ ಆಗಿದೆ ಹೆಣ್ಮಕ್ಳಲ್ಲಂತೂ ಕಾಮನ್ ಇದು.
ಹ್ಞೂ. ಹ್ಞೂ.
ನೀವು ಬೇಗ ಶುರುವಾಗ್ತಾ ಇದೆ.
ಈಗಿನ್ನೂ ಬೇಗನೆ ಶುರುವಾಗಿದೆ.
ಅದು ಮುಂಚೆ ಮೆನೋಪಾಸ್ ಆದ ತಕ್ಷಣ ಇದು ಒಂದು ಕಾಮನ್ ಆಗಿತ್ತು.
ಹ್ಞೂ.
ಇವಾಗ ಹಾಗಲ್ಲ, ಈಗ 45 ವರ್ಷಕ್ಕೇ ಮಂಡಿ ಹಿಂಗೆ ಹಿಂಗೆ ನಡೆಯೋದನ್ನ ಹೆಂಗಸರು ನಾವು ನೋಡ್ತಿರ್ತೀವಿ, ಮೆಟ್ಲತ್ತಕ್ಕೆ ಆಗಲ್ಲ.
ಹೌದು.
ಈಗ ಬರ್ತಾ ಬರ್ತಾ ಗಂಡಸರಿಗೂ ಸಹ ಬಂದಿದೆ ಅದು.
ಹ್ಞೂ.
ಸೊ ಇದನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಲಿಗಮೆಂಟ್ಸ್ ಎಲ್ಲ ಇರ್ತಾವಲ್ಲ, ಸ್ನಾಯುಗಳು, ಅವುಗಳನ್ನು ಬಲಪಡಿಸ್ಬೇಕು.
ಹ್ಞೂ.
ಅಲ್ಲಿ ಇರ್ತಕ್ಕಂಥ ಇನ್ಫ್ಲಮೇಷನ್ನ, ಊತವನ್ನು ಕಡಿಮೆ ಮಾಡಬೇಕು ಅಂದರೆ ಆಯುರ್ಬಲ ಎ ತಗೋಬೇಕು. 3 ಚಮಚ ಬೆಳಗ್ಗೆ, 3 ಚಮಚ ಮಧ್ಯಾಹ್ನ, 3 ಚಮಚ ಸಂಜೆ, ಅಂದರೆ ಒಂದು 15 ml 3 times, ಒಂದು 15 ml ನೀರು ಮಿಕ್ಸ್ ಮಾಡ್ಕೊಂಡು ಕುಡಿತಾ ಬನ್ನಿ.
ಹ್ಞೂ. ಹ್ಞೂ.
ಒಂದು 4-5 ತಿಂಗಳು, 4-5 ತಿಂಗಳು ತಗೋಬೇಕಾಗತ್ತೆ. ಯಾಕಂದರೆ ಆಯುರ್ವೇದ ಸ್ವಲ್ಪ ನಿಧಾನ, ನಿಧಾನ ಅದು ಪ್ರಧಾನ.
ಹಾಂ, ಹೌದು. <laughs> ಹಾಂ.
ಹಾಗಾಗಿ ಇದನ್ನು ಒಂದು 5-6 ತಿಂಗಳು ತಗೋಬೇಕು. ಬಟ್ ಡಯಾಬಿಟೀಸಿಗೆ ತಗೋತೀರಲ್ಲ ಆಯುರ್ಬಲ ಡಿನ, ಅದು ಇರೋ ತನಕ ತಗೋಬೇಕು.
ಹ್ಞೂ. ಜೀವಿತಾವಧಿ ಫುಲ್ಲು.
ಏನಿರೋ ತನಕ, ಟಾಣಿಕಿರೋ ತನಕ ಅಲ್ಲ, ಇವ್ರಿರೋ ತನಕ ತಗೋಬೇಕು.
ನಾವು ಅವ್ರ ಜೀವಿತಾವಧಿ ಫುಲ್ ತಗೋಬೇಕು.
ಯಾಕೆಂದರೆ ಅವ್ರು ಇರೋ ತನಕ ಡಯಾಬಿಟೀಸ್ ಇರುತ್ತೆ.
ಹೌದು.
ಬಟ್ ಇದು ಆರ್ಥ್ರೈಟಿಸ್ದಾಗಲ್ಲ, ಅವ್ರಿಗೆ ನೋವು ಕಡಿಮೆ ಆಗೋ ತನಕ ತಗೋಬೇಕು.
ಹ್ಞೂ.
ನೋವು ಕಡಿಮೆ ಆದಮೇಲೆ ಬಿಡ್ಬೋದು, ಅದೇನು ತೊಂದರೆ ಇಲ್ಲ. ಬಟ್ ಯಾವುದೇ ಮಾತ್ರೆ ಇಲ್ಲದೆ ನ್ಯಾಚುರಲಾಗಿ ಕಡಿಮೆ ಆಗುತ್ತಲ್ಲ,
ಹೌದು.
ಯಾವ ಸೈಡ್ ಎಫೆಕ್ಟ್ ಇಲ್ಲದೆ ಆಯುರ್ವೇದದಲ್ಲಿ.
ನೀವು ಆಪ್ರೇಷನಿಗೆ ಹೋಗೋದಾಗಲಿ ಮತ್ತೊಂದಾಗಲಿ, ಇಲ್ಲ ಸ್ವಾಮಿ ನನ್ನ ಮೂಳೆ ಎಲ್ಲ ಸೌದ್ಬಿಟ್ಟಿದೆ, ನಾನು ನಡಿಬೇಕಾದ್ರೆ ಹಿಂಗೆ ಹಿಂಗೆ ಆಗುತ್ತೆ, ನೀ ಜಾಯಿಂಟ್ ಆಪ್ರೇಷನ್ಗೆ ಹೋಗ್ತಾ ಇದ್ದೀನಿ ನಾನು ಅಂತ ಅನ್ನೋಂಥವ್ರು ಇದ್ದರೆ ಅದ್ರ ಜೊತೆನಲ್ಲಿ ಒಂದು ಪೌಡರ್ ಕೊಡ್ತೀವಿ ನಾವು, RB ಅಂತ.
ಹೌದು. ಹ್ಞೂ ಹ್ಞೂ
ಅದನ್ನು ಬೆಳಗ್ಗೆ ಮತ್ತು ರಾತ್ರಿ ಸೇವನೆ ಮಾಡಿಬಿಟ್ರೆ ಭಾಳ ಚೆನ್ನಾಗಿ ಕಡಿಮೆ ಆಗುತ್ತೆ. ಇದಿಷ್ಟು ಆಯುರ್ಬಲ ಅಂತ.
ಹ್ಞೂ
ಇನ್ನು ಇದ್ರ ಜೊತೆನಲ್ಲಿ ಒಂದು ಫುಡ್ ಬರುತ್ತೆ, ಜೀವಬಲ ಅಂತ.
ಹ್ಞೂ ಹ್ಞೂ
ಆ ಜೀವಬಲ ಫುಡ್ ಹೇಗಿದೆ ಅಂತಂದರೆ, ಇದು ಒಂದು ಲೋಟ ನೀರಿಗೆ ಒಂದು 3 ಚಮಚ ಪುಡಿ ಹಾಕಿ ಒಂದು 5 ನಿಮಿಷ ಬೇಯಿಸ್ಬೇಕು.
ಹ್ಞೂ
ಮಕ್ಕಳಿಗೆಲ್ಲ ಸರಿ ಮಾಡ್ತಿದ್ವಲ್ಲ ಆ ಥರ ಬೇಯಿಸ್ಕೊಂಡು ತಗೊಳ್ಳೋದು ಅಷ್ಟೇ.
ಹಾಂ
ಬೆಳಗ್ಗೆ ವಾಕ್ ಹೋಗ್ತಿದ್ದೀನ, ಒಂದು 5 ನಿಮಿಷ ಮುಂಚೆ ಇದೊಂದು ಕಪ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬಿಡೋದು.
ಹ್ಞೂ
ಸಾವಯವ ಗೊಬ್ಬರದಲ್ಲಿ ಮಾಡಿರ್ತಕ್ಕಂಥ ಬೆಳೆದಿರ್ತಕ್ಕಂಥ ಧಾನ್ಯಗಳನ್ನು ತಂದು ಹಾಫ್ ರೋಸ್ಟ್ ಮಾಡಿ ಅದರಿಂದ ಮಾಡಿರ್ತಕ್ಕಂಥದ್ದು ಜೀವಬಲ.
ಹ್ಞೂ
ಮಕ್ಕಳಿಗೆ ತಂದಿದ್ದೀವಿ, ಕೈತುತ್ತು ಅಂತ ಹೆಸರಿಟ್ಟಿದ್ದೀವಿ, ನಮ್ಮ ಕನ್ನಡದ ಹೆಸರು.
ಹ್ಞೂ
ಆ ಕೈತುತ್ತನ್ನು ತಿಂದುಬಿಟ್ರೆ ಮಕ್ಕಳು ಅಷ್ಟೇ ಸ್ಟ್ರಾಂಗ್ ಆಗ್ತವೆ.
ಸ್ಟ್ರಾಂಗ್ ಆಗ್ತಾರೆ.
ಹೌದು, ಇದು ಭಾರತದಲ್ಲೇ ನಾನು ಫಸ್ಟ್ ಟೈಮ್ ಎಲ್ಡರ್ಲಿ ಫುಡ್ ತಂದಿದ್ದು. ಅದು ಇವತ್ತಿಗೂ ಸಹ ನಿಮ್ಮ ಹಿರಿಯರು ಯಾರೆಲ್ಲ ಇದ್ದಾರೆ ತಂದೆ ತಾಯಿ, ಅವ್ರುಗಳಿಗೆ ಒಂದೊಂದು ಪ್ಯಾಕೆಟ್ ಜೀವಬಲ ತಗೊಂಡೋಗಿ ಕೊಟ್ಟರೆ, ಒಂದು ಟಾನಿಕ್ ಬಾಟ್ಲಿ ಆಯುರ್ಬಲ ತಗೊಂಡೋಗಿ ಕೊಟ್ಟರೆ ಇನ್ನೊಂದು 10 ವರ್ಷ ಜಾಸ್ತಿ ಬದುಕ್ತಾರೆ.
ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಈಗ ಏನು ಮುಖ್ಯವಾಗಿ ಬೇಕಾಗಿದೆ ಕೊರೋನಾ ಅಂತ ಟೈಮಲ್ಲಿ, ಅದಕ್ಕೆ ಬೇಕಾಗಿರುವಂಥ ಕಿಟ್ಟು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಸಾಕಷ್ಟು ಟಾನಿಕ್ಗಳ ಬಗ್ಗೆ ಅಂತ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೆ ಧನ್ಯವಾದ guruji.
ನಾರಾಯಣ.
ಇದಾಗಿತ್ತು ಇವತ್ತಿನ ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆಯಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನ ಮೊಟ್ಟೆ ಇರಲಿ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಇಪಿ ವಾವ್ ಮಸಾಲಾ ಅಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಗುರು, ರಾಹು, ಶನಿ, ಕೇತು ಬದಲಾವಣೆಯ ಮಹತ್ವವೇನು? ಈ ಬದಲಾವಣೆಯಿಂದ ಯಾರಿಗೆ ಡೇಂಜರ್, ಯಾರಿಗೆ ಒಳಿತು? 18 ವರ್ಷದಿಂದ ಪಟ್ಟ ಕಷ್ಟ ಈ ರಾಶಿ ಬದಲಾವಣೆಯಿಂದ ಪರಿಹಾರವಾಗುತ್ತಾ? ಯಾವ ರಾಶಿಯವರಿಗೆ ಕಾದಿದೆ ಅಷ್ಟೈಶ್ವರ್ಯ ಯೋಗ? ವಾರ ಪರಿಹಾರ ಆರ್ಯ ಟಾಕ್ ಇಂದು ಸಂಜೆ 6 ಗಂಟೆಗೆ.
ಮತ್ತೆ ಬಂದ ಕನ್ವರ್ ಲಾಲ್ ಡೆವಿಲ್ ರೆಬೆಲ್ ದರ್ಶನ.
ಕುತ್ತೆ ಕನ್ವರ್ ಲಾಲ್ ಬೋಲೋ.
ಒಂದಾದ ಧನುಷ್ ದಂಪತಿ ತಲೈವ ರಜನಿ ದಿಲ್ಕುಶ್.
ಲ್ಯಾಂಡ್ ಲಾರ್ಡ್ ಮೇಕಿಂಗ್ ಔಟ್, ಇದು ನಯಾ ದುನಿಯಾ. ಗೋಸ್ಟ್ ಆದ ಸುಧಾರಾಣಿ ನಿರ್ಮಾಪಕಿಯಾಗಿ ಬಡ್ತಿ.
ಗೋಸ್ಟ್ the ದೆವ್ವ, ದೆವ್ವ the ghost ಹೀಗಿರ್ಬೇಕಾಗಿತ್ತಲ್ವಾ?
ಸಂಡೇ ಸಮಾಚಾರ ಗ್ಯಾರಂಟಿ ಪಿಕ್ಚರ್ ವೀಕ್ಷಿಸಿ ಸಂಜೆ.